ಯಾಕೆ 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 ಓಪನ್ ಆಗಿ ಹೇಳು, ಮಾಡಿದ್ದು ಮಾಡದೇ ಇರೋದು ಯಾಕೆ ಸುಳ್ಳು?
ಏನೇನು ಏನಿಲ್ಲ. ಆ
ಓಪನ್ ಆಗಿ ಹೇಳು, ಮಾಡಿದ್ದು ಮಾಡದೇ ಇರೋದು ಯಾಕೆ ಸುಳ್ಳು ಹೇಳ್ತಂದೆ? ಯಾಕೆ ಮುಚ್ಚಿಡ್ತಿ?
ಏನಪ್ಪ ನನಗೆ ಇಲ್ಲ ಅಂತ ಹೇಳಕ್
ಆದರೆ ಅದ್ರಾಗೇನು ಯಾರು ಮಾಡದೇ ಇರೋದನ್ನು ಮಾಡ್ತೀರ?
ಇಲ್ಲ ಬಿಡು.
ಹ್ಞೂ. ಗಂಡ ಹೆಂಡ್ತಿ ಅದೇನು ಹೊಸದಲ್ಲ, ಮಾಮೂಲಿ ಮಾಮೂಲಿ ಅದೇನು.
ಹ್ಮ್ ಹ್ಮ್
ಹ್ಞೂ
ಅದಕ್ಕೆಲ್ಲ
ಹ್ಞೂ
ಹೊಟ್ಟೆ ಕಡಿತದ,
ಹ್ಞೂ.
ಹಂಗೆ ಹೊಟ್ಟೆ ಕಡಿತದ ಅಂದೆ.
ಹೊಟ್ಟೆ ನೋವು ಬಂದ್ರೆ ಹೊಟ್ಟೆ ಬೇನೆ ಆಗುತ್ತಾನ?
ಆ
ಹೊಟ್ಟೆ ನೋವು ಬಂದ್ರೆ ಹೊಟ್ಟೆ ನೋವು ಬಂದ್ರೆ ಹೊಟ್ಟೆ ಬೇನೆ ಆಗುತ್ತೆ ನಂಗೆ.
ಹ್ಮ್
ಹ್ಞೂ ಹ್ಞೂ. ಡೇಟಾ
ಹ್ಮ್
ಯಾವಾಗ
ಹ್ಮ್
ಯಾವಾಗ? ಇವತ್ತಾ?
ಹ್ಮ್ ಇವತ್ತು.
ಹ್ಞೂ.
ಒಂಥರ ಅನ್ಸತ್ತೆ
ಯಾಕೆ?
ಬ್ಯಾಸರ ಬರ್ತದ.
ಏನು ಬರ್ತದೆ ಬೇಸರ?
ಹ್ಮ್
ಏನು ಬೇಸರ ಬರುತ್ತೆ? ಕೆಲಸನ?
ಕೆಲಸ ಮಾಡಕ್ಕ ಒಲ್ಲೆ ಅನ್ಸದ ಡೇಟ್ ಅದಕ್ಕ.
ಹ್ಞೂ. ಇವತ್ತು ಸ್ವಲ್ಪ ಕೆಲಸ ಮಾಡ್ಬೇಕು, ನಾಳೆ ಇರೋದನ್ನು ಮಾಡ್ಬೇಕಲ್ಲ.
ಹ್ಮ್
ಇವತ್ತು ಸ್ವಲ್ಪ ಕೆಲಸ ಮಾಡಿ ನಾಳೆ ಮಾಡ್ಬೇಕಂದೆ.
ಸ್ವಲ್ಪ ಕೆಲಸ ಮಾಡಿದ್ರ ಅವ್ರು ಸುಮ್ಮನೆ ಇರ್ತಾರ.
ಹಾಂ.
ಮಾಡಬೇಕಲ್ಲ, ಅವ್ರು ಸುಮ್ಮನೆ ಇರ್ತಾರ.
ಇದೇ ಕೆಲಸನ ನಾಳೆ ಮಾಡಿದ್ರಾಯ್ತು.
ನಾಳೆಗೆ ಎಲ್ಲಿ ಮಾಡೋದು? ನನಗೆ ಬೇಸರ ನಾಳೆಗೆ ಮತ್ತೆ ಮಾಡಕ್.
ಹ್ಞೂ. ಮತ್ತು ಇವತ್ತೂ ಬೇಸರ ಅಲ್ಲ.
ಹ್ಮ್ ಹ್ಮ್ ಮತ್ತೆ ಎರಡು ಮೂರು ದಿನ ಬೇಸರ ಬರ್ತದ, ಹೊರಕ್ಕೆ ಹೋಗಕ್ಕೆ ಒಲ್ಲೆ ಅನ್ಸ್ತದ ಜೀವ.
ಹ್ಞೂ.
ಹ್ಮ್
ಅದೇನೋ ಯೂಸ್ ಮಾಡ್ತಾರಲ್ಲ, ಮಾಡ್ಬೇಕಲ್ಲ.
ಹ್ಮ್ ಅದು ಯೂಸ್ ಮಾಡಲ್ಲ.
ಯಾಕೆ?
ಅದು ಹಾಕೊಂಡ್ರೆ ಆಗಿ ಬರಲ್ಲ.
ಏನಾಗುತ್ತೆ ಹಾಕೊಂಡ್ರೆ?
ಆಗಿ ಬರಲ್ಲ ನನಗೆ ಅದು ಹಾಕೊಂಡ್ರೆ.
ಹ್ಞೂ, ಮತ್ತೇನು ಏನು ಯೂಸ್ ಮಾಡ್ತಿ?
ಹ್ಞೂ.
ಏನು ಯೂಸ್ ಮಾಡ್ತಿ?
ನಾನು
ಹ್ಞೂ
ಅಂದ್ರೆ
ಹ್ಞೂ ಹ್ಞೂ
ಹ್ಞೂ.
ಎಲ್ಲಿ ತೊಗೊಂಡೆ? ಅಲ್ಲೇ ತೊಗೊಂಡೆ ಬೆಂಗಳೂರು?
ಏನು?
ನೀ ಏನು ಯೂಸ್ ಮಾಡಿದೆ?
ನಾನು ಏನು ಯೂಸ್ ಮಾಡಲ್ಲ.
ಹ್ಞೂ, ಮತ್ತೇನು ಹಾಕ್ತಿ?
ಹ್ಞೂ.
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 ಏನು ಹಾಕ್ತಿ ಅಂದೆ.
ಹೇಳಕತ್ನಲ್ಲ, ಏನು ಹಾಕಲ್ಲ.
ಏನು ಅಷ್ಟೇ ಇರುತ್ತೆ ಏನು ಮತ್ತೆ?
ಹ್ಞೂ.
ಹ್ಞೂ.